ಎಲ್ಲರಿಗೂ ನಮಸ್ತೆ, welcome to the session. Friends, ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು MARCH 13ರ ಇಂಪಾರ್ಟೆಂಟ್ CURRENT AFFAIRS ಪ್ರಚಲಿತ ಘಟನೆಗಳನ್ನು ನೋಡೋಣ. 2025ರ ಐದನೇ ಆವೃತ್ತಿಯ ಖೇಲೋ ಇಂಡಿಯಾ ಚಳಿಗಾಲದ ಕ್ರೀಡೆಗಳಲ್ಲಿ ಚಾಂಪಿಯನ್ ಪಟ್ಟ ಪಡೆದವರು? ಆಪ್ಷನ್ಸ್: ಹಿಮಾಚಲ್ ಪ್ರದೇಶ್, ಲಡಾಖ್, ಮಹಾರಾಷ್ಟ್ರ, ಭಾರತೀಯ ಸೇನೆ. ಆನ್ಸರ್ ಭಾರತೀಯ ಸೇನೆ, ಇಂಡಿಯನ್ ಆರ್ಮಿ. ಇಂಡಿಯನ್ ಆರ್ಮಿ ಚಾಂಪಿಯನ್ ಪಟ್ಟ ಪಡೆದಿದೆ. ಇದು ಎಷ್ಟನೇ ಆವೃತ್ತಿ ಅಂತ ಕೇಳಿದರೆ ಐದನೇ ಆವೃತ್ತಿಯ ಕ್ರೀಡೆಗಳು, ಚಳಿಗಾಲದ ಕ್ರೀಡೆಗಳು. ಎಷ್ಟರಲ್ಲಿ ಪ್ರಾರಂಭ ಆಗಿತ್ತಂದ್ರೆ 2020ರಲ್ಲಿ. ಮೊದಲ ಆವೃತ್ತಿ ನಡೆದಿದ್ದು 2020ರಲ್ಲಿ. ಫಸ್ಟ್ ಎಡಿಷನ್, ಮೊದಲ ಆವೃತ್ತಿ ನಡೆದಿದ್ದು 2020ರಲ್ಲಿ. ಫ್ರೆಂಡ್ಸ್, ಈ ಖೇಲೋ ಇಂಡಿಯಾ ಚಳಿಗಾಲದ ಕ್ರೀಡೆಗಳು ಎರಡು ಹಂತಗಳಲ್ಲಿ ನಡೀತವೆ. ಮೊದಲ ಹಂತ ನಡೆದಿದ್ದು ಲಡಾಖ್ನ ಲೇಹ್ನಲ್ಲಿ ಜನವರಿ 23ರಿಂದ ಜನವರಿ 27ರವರೆಗೆ ಲಡಾಖ್ನಲ್ಲಿ ನಡೆದವು. ಎರಡನೇ ಹಂತದಲ್ಲಿ ಮಾರ್ಚ್ 9ರಿಂದ ಮಾರ್ಚ್ 12ರ ತನಕ ಜಮ್ಮು ಕಾಶ್ಮೀರದ ಗುಲ್ಮಾರ್ಗ್ನಲ್ಲಿ ನಡೆದವು. ಇದರಲ್ಲಿ ಭಾರತೀಯ ಸೇನೆ ಚಾಂಪಿಯನ್ ಪಟ್ಟ ಪಡೆದಿದೆ. ಇದು ಎಷ್ಟು ಪದಕಗಳನ್ನು ಗೆದ್ದಿದೆ ಅಂದರೆ ಭಾರತೀಯ ಸೇನೆ 7 ಚಿನ್ನ 5 ಬೆಳ್ಳಿ, 7 ಚಿನ್ನ 5 ಬೆಳ್ಳಿ 6 ಕಂಚು, ಟೋಟಲ್ ಆಗಿ 18 ಪದಕಗಳನ್ನು ಗೆದ್ದಿದೆ. ಹಾಗೆ ಹಿಮಾಚಲ್ ಪ್ರದೇಶ್ 6 ಚಿನ್ನ 5 ಬೆಳ್ಳಿ 7 ಕಂಚಿನ ಪದಕಗಳನ್ನು ಪಡೆದು ರನ್ನರ್ ಅಪ್ ಆಗಿದೆ. ರನ್ನರ್ ಅಪ್ ಆದದ್ದು ಹಿಮಾಚಲ್ ಪ್ರದೇಶ್. ಹಾಗೆ ಕೇಂದ್ರಾಡಳಿತ ಪ್ರದೇಶವಾದಂತಹ ಲಡಾಖ್, ಇದು 4 ಚಿನ್ನ 2 ಬೆಳ್ಳಿ 1 ಕಂಚು ಸೇರಿ 7 ಪದಕಗಳನ್ನು ಪಡೆದು ಮೂರನೇ ಸ್ಥಾನವನ್ನು ಅಲಂಕರಿಸಿದೆ. ಯಾವುದು? ಲಡಾಖ್. ಹಾಗಾದರೆ ಈ ಖೇಲೋ ಇಂಡಿಯಾ ಚಳಿಗಾಲದ ಕ್ರೀಡೆಗಳಲ್ಲಿ ಮೊದಲನೇ ಸ್ಥಾನವನ್ನ ಭಾರತೀಯ ಸೇನೆ, ಎರಡನೇ ಸ್ಥಾನವನ್ನ ಹಿಮಾಚಲ್ ಪ್ರದೇಶ್, ಮೂರನೇ ಸ್ಥಾನವನ್ನ ಲಡಾಖ್ ಪಡೆದುಕೊಂಡಿವೆ. ಫ್ರೆಂಡ್ಸ್, ಈ ಆರ್ಟಿಕಲ್ ಅನ್ನ ನೋಡಿ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಚಳಿಗಾಲದ ಕ್ರೀಡೆಗಳಿಗೆ ಉತ್ತೇಜನವನ್ನ ನೀಡುವ ಸಲುವಾಗಿ ಕೇಂದ್ರ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವರಾದಂತಹ ಮನ್ಸುಖ್ ಮಾಂಡವೀಯ, ಡಾಕ್ಟರ್ ಮನ್ಸುಖ್ ಮಾಂಡವೀಯ ಅವರು ಗುಲ್ಮಾರ್ಗ್ ಅನ್ನ ಕ್ರೀಡಾ ಕೇಂದ್ರವನ್ನಾಗಿ ಪರಿವರ್ತಿಸುವ ಸರ್ಕಾರದ ಯೋಜನೆಗಳನ್ನ ಪ್ರಕಟಿಸಿದ್ದಾರೆ. ಕ್ರೀಡಾ ಸಚಿವರು ಯಾರಂದ್ರೆ ಮನ್ಸುಖ್ ಮಾಂಡವೀಯ. ಹಾಗಾದ್ರೆ ಇದನ್ನ ಆರ್ಗನೈಸ್ ಯಾರು ಮಾಡ್ತಾರೆ ಅಂದ್ರೆ ಕೇಂದ್ರ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದವರು ಈ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ಅನ್ನ ಆರ್ಗನೈಸ್ ಮಾಡ್ತಾರೆ. ಫ್ರೆಂಡ್ಸ್, ಈ ಒಂದು ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ನ ಸಮಾರೋಪ ಸಮಾರಂಭದಲ್ಲಿ ಯಾರು ಭಾಗವಹಿಸಿದ್ರಂದ್ರೆ ಜಮ್ಮು ಕಾಶ್ಮೀರದ ಗೌರವಾನ್ವಿತ ಮುಖ್ಯಮಂತ್ರಿಯಾದಂತಹ ಒಮರ್ ಅಬ್ದುಲ್ಲಾ ಅವರು ಮತ್ತೆ ಜಮ್ಮು ಕಾಶ್ಮೀರದ ಯುವಜನ ಸೇವೆ ಮತ್ತು ಕ್ರೀಡಾ ಸಚಿವರಾದಂತಹ ಸತೀಶ್ ಶರ್ಮಾ ಅವರು ಭಾಗವಹಿಸಿದ್ರು. ಇದರಲ್ಲಿ ಭಾರತೀಯ ಸೇನೆ ಮೊದಲ ಸ್ಥಾನವನ್ನ, 7 ಚಿನ್ನ, 5 ಬೆಳ್ಳಿ, 6 ಕಂಚಿನ ಪದಕಗಳನ್ನ, ಹಿಮಾಚಲ್ ಪ್ರದೇಶ್ 6 ಚಿನ್ನ, 5 ಬೆಳ್ಳಿ, ಕಂಚಿನ ಪದಕಗಳನ್ನ, ಲಡಾಖ್ ಮೂರನೇ ಸ್ಥಾನವನ್ನ 4 ಚಿನ್ನ, 2 ಬೆಳ್ಳಿ, 1 ಕಂಚಿನ ಪದಕ, ಮಹಾರಾಷ್ಟ್ರ 3 ಚಿನ್ನ, ಬೆಳ್ಳಿ 5, ಕಂಚಿನ ಪದಕಗಳು 5. ಹಾಗೆ ಐದನೇ ಸ್ಥಾನವನ್ನ ತಮಿಳುನಾಡು, ಆರನೇ ಸ್ಥಾನವನ್ನ ITBP ಅವರು, ನಮ್ಮ ಕರ್ನಾಟಕ ಏಳನೇ ಸ್ಥಾನವನ್ನ ಪಡೆದಿದೆ. ಕರ್ನಾಟಕ ಈ ವಿಂಟರ್ ಗೇಮ್ಸ್ನಲ್ಲಿ 2 ಚಿನ್ನದ ಪದಕ, 3 ಬೆಳ್ಳಿ ಪದಕ, 1 ಕಂಚಿನ ಪದಕಗಳನ್ನು ಪಡೆದು ಏಳನೇ ಸ್ಥಾನವನ್ನ ಪಡೆದುಕೊಂಡಿದೆ. 2025ರ ಧೂಮಪಾನ ನಿಷೇಧ ದಿನವನ್ನು ಯಾವಾಗ ಆಚರಿಸಲಾಗಿದೆ? Options March 11, March 12, March 13, March 14. Answer March 12. Friends, ಪ್ರತಿ ವರ್ಷ ಈ ಧೂಮಪಾನ ನಿಷೇಧ ದಿನವನ್ನ ಮಾರ್ಚ್ನ ಎರಡನೇ ಬುಧವಾರ ಆಚರಿಸಲಾಗುತ್ತೆ. ಈ ವರ್ಷ 2025ರಲ್ಲಿ ಧೂಮಪಾನ ನಿಷೇಧ ದಿನವು ಮಾರ್ಚ್ 12ರಂದು ಬಂದಿರೋದ್ರಿಂದ ಈ ಮಾರ್ಚ್ 12ರಂದು ಆಚರಿಸಲಾಗಿದೆ. ಯಾಕೆ ಧೂಮಪಾನ ನಿಷೇಧ ದಿನವನ್ನ ಆಚರಿಸಲಾಗುತ್ತೆ ಅಂದ್ರೆ, ಈ ಧೂಮಪಾನದ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತಹ ಸಲುವಾಗಿ. ಮೊದಲ ಬಾರಿಗೆ ಇದನ್ನ 1984ರಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಆಚರಿಸಲಾಯಿತು. ನಂತರ ಮಾರ್ಚ್ನ ಎರಡನೇ ಬುಧವಾರಕ್ಕೆ ಇದನ್ನ ಸ್ಥಳಾಂತರ ಮಾಡಿದ್ರು. ಪ್ರಾರಂಭದಲ್ಲಿ ನೋ ಸ್ಮೋಕಿಂಗ್ ಡೇ ಚಾರಿಟಿ ಇದನ್ನ ಮುನ್ನಡೆಸ್ತಾ ಇತ್ತು. ಇದರ ವಿಸರ್ಜನೆಯ ನಂತರ, ನೋ ಸ್ಮೋಕಿಂಗ್ ಡೇ ಚಾರಿಟಿ ವಿಸರ್ಜನೆಯ ನಂತರ 2011ರಲ್ಲಿ ಹಾರ್ಟ್ ಫೌಂಡೇಶನ್ ಆಂದೋಲನದವರು ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡ್ರು. ಫ್ರೆಂಡ್ಸ್, ಈ ಧೂಮಪಾನವನ್ನ ಸೇವನೆ ಮಾಡೋದ್ರಿಂದ ಅಕಾಲಿಕ ವಯಸ್ಸಾದ ಚರ್ಮದ ಬಣ್ಣ ಹಾಳಾಗಬಹುದು, ಹಲ್ಲಿನ ಸಮಸ್ಯೆಗಳು ಬರ್ಬೋದು, ಉಸಿರಾಟದ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು, ಕ್ಯಾನ್ಸರ್ ರೋಗಗಳು, ಇನ್ನಿತರ ಹಲವಾರು ರೋಗಗಳು ಬರ್ಬೋದು. ಸೊ ಧೂಮಪಾನವನ್ನ ಸೇವನೆ ಮಾಡಬಾರ್ದು. ಇದರ ಒಂದು ಜಾಗೃತಿಯನ್ನ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಮಾರ್ಚ್ನ ಎರಡನೇ ಬುಧವಾರ ಈ ಧೂಮಪಾನ ನಿಷೇಧ ದಿನವನ್ನ ಆಚರಿಸಲಾಗುತ್ತೆ. ಫೆಬ್ರವರಿ ತಿಂಗಳ ICC ಪುರುಷರ ಆಟಗಾರ ಪ್ರಶಸ್ತಿಯನ್ನ ಯಾರು ಮುಡಿಗೇರಿಸಿಕೊಂಡಿದ್ದಾರೆ? ಆಪ್ಷನ್ಸ್ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ಯಾರು ಅಲ್ಲ. ಆನ್ಸರ್ ಶುಭ್ಮನ್ ಗಿಲ್. ಫ್ರೆಂಡ್ಸ್, ಈ ಆರ್ಟಿಕಲ್ ಅನ್ನು ನೋಡಿ. ಈ ಗಿಲ್ಗೆ ICC ಮಾಸಿಕ ಆಟಗಾರ ಪ್ರಶಸ್ತಿ. ಟೀಮ್ ಇಂಡಿಯಾದ ಸ್ಟಾರ್ ಆರಂಭಿಕ ಶುಭ್ಮನ್ ಗಿಲ್ ICC champion trophy ಗೆಲುವಿನ ಬೆನ್ನಲ್ಲೇ ಮತ್ತೊಂದು ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅದು ICC February ತಿಂಗಳ ಆಟಗಾರರ ಪ್ರಶಸ್ತಿಯನ್ನ ಗೆದ್ದುಕೊಂಡಿರುವ ಶುಭ್ಮನ್ ಗಿಲ್ ಈ ಒಂದು ಪ್ರಶಸ್ತಿಯನ್ನ 3 ಬಾರಿ ಪಡೆದುಕೊಂಡಿದ್ದಾರೆ.
ಪಡೆದು ಮೊದಲ ಭಾರತೀಯರಾಗಿದ್ದಾರೆ. ಈ ಒಂದು ICC ಮಾಸಿಕ ಆಟಗಾರ ಪ್ರಶಸ್ತಿಯನ್ನ 3 ಬಾರಿ ಪಡೆದುಕೊಂಡು ಮೊದಲ ಭಾರತೀಯ ಆಗಿದ್ದಾರೆ. ಯಾರು? ಶುಭ್ಮನ್ ಗಿಲ್ ಅವರು. ಹಾಗೆ ಈ ಜಸ್ಪ್ರೀತ್ ಬುಮ್ರಾ ಅವರು 2 ಬಾರಿ ಈ ಪ್ರಶಸ್ತಿಯನ್ನ ಗೆದ್ದು ನಂತರದ ಗರಿಷ್ಠ ಎನಿಸಿಕೊಂಡಿದ್ದಾರೆ. ಯಾರು? ಜಸ್ಪ್ರೀತ್ ಬುಮ್ರಾ ಅವರು 2 ಬಾರಿ ಪಡೆದುಕೊಂಡಿದ್ದಾರೆ. ಹಾಗೆ ಶುಭ್ಮನ್ ಗಿಲ್ ಅವರು 3 ಬಾರಿ ಪಡೆದುಕೊಂಡು ಮೊದಲ ಭಾರತೀಯ ಅಂತ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಫ್ರೆಂಡ್ಸ್, ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. GK question ಆದರೂ ಆಗ್ಬೋದು. ಸೊ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ, ಇದನ್ನು ಇಂಗ್ಲಿಷ್ನಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅಂತ ಕರೀತಾರೆ. ICC cricket ಕ್ರೀಡೆಯನ್ನು ನಿಯಂತ್ರಿಸುವಂಥ ಅಂತಾರಾಷ್ಟ್ರೀಯ ಸಂಘ ಆಗಿದೆ. ಈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಕ್ರಿಕೆಟ್ ಕ್ರೀಡೆಯನ್ನು ನಿಯಂತ್ರಿಸುವಂತಹ ಅಂತಾರಾಷ್ಟ್ರೀಯ ಸಂಘ. ಇದನ್ನ 1909ರಲ್ಲಿ ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ ಎಂಬ ಹೆಸರಿನಲ್ಲಿ ಸಂಸ್ಥಾಪನೆ ಮಾಡಿದ್ರು. ಯಾರು ಅಂದ್ರೆ ಇಂಗ್ಲೆಂಡ್, ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾದ ಪ್ರತಿನಿಧಿಗಳು. ಎಷ್ಟರಲ್ಲಿ? 1909ರಲ್ಲಿ. ಪ್ರಾರಂಭದಲ್ಲಿ ಇದಕ್ಕಿದ್ದಂಥ ಹೆಸರು ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್. ಮುಂದೆ 1965ರಲ್ಲಿ ಇದಕ್ಕೆ ಮರುನಾಮಕರಣ ಮಾಡಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕಾನ್ಫರೆನ್ಸ್ ಅಂತ ಹೆಸರಿಟ್ರು. ಎಷ್ಟರಲ್ಲಿ? 1965ರಲ್ಲಿ. ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ ಇದ್ದಿದ್ದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕಾನ್ಫರೆನ್ಸ್ ಅಂತ ಮರುನಾಮಕರಣ ಮಾಡಿದ್ರು. ನೆಕ್ಸ್ಟ್ 1989ರಲ್ಲಿ ಈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಅಂತ ಮರುನಾಮಕರಣ ಮಾಡಲಾಯಿತು. 1989ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಅಂತ ಮರುನಾಮಕರಣ ಮಾಡಲಾಯಿತು. ಮೊದಲು ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ 1909ರಲ್ಲಿ, 1965ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕಾನ್ಫರೆನ್ಸ್ ಅಂತ ಮರುನಾಮಕರಣ ಮಾಡಲಾಯಿತು. ಮತ್ತೆ 1989ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಅಂತ ಮರುನಾಮಕರಣ ಮಾಡಿದರು. ಈ ಒಂದು ICCಯ ಧ್ಯೇಯ ವಾಕ್ಯ ಏನಪ್ಪಾ ಅಂದ್ರೆ great sports great spirit, great sport great spirit ಅಂತ. ಇದನ್ನ 15 ಜೂನ್ 1909ರಲ್ಲಿ ಸ್ಥಾಪಿಸಿದ್ರು. ಇದರ ಪ್ರಧಾನ ಕಚೇರಿ ಎಲ್ಲಿದೆ ಅಂದ್ರೆ ದುಬೈನಲ್ಲಿ, ಸಂಯುಕ್ತ ಅರಬ್ ಸಂಸ್ಥಾನದಲ್ಲಿ. ಅಟ್ ಪ್ರೆಸೆಂಟ್ 2025ರ ಪ್ರಕಾರ ಈ ಒಂದು ಕ್ರಿಕೆಟ್ ಮಂಡಳಿಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಂದ್ರೆ 108 ಸದಸ್ಯರಿದ್ದಾರೆ. ಪ್ರಸ್ತುತ ಈ ಒಂದು ICC ಅಧ್ಯಕ್ಷರು ಯಾರಪ್ಪ ಅಂದ್ರೆ ಜಯಶಾ. ಇವರು 35ನೇ ವಯಸ್ಸಿಗೆ ICC ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ICC ಇತಿಹಾಸದಲ್ಲಿ ಅತ್ಯಂತ ಕಿರಿಯ ಅಧ್ಯಕ್ಷ ಎಂಬ ಖ್ಯಾತಿಗೆ ಭಾಜನರಾಗಿದ್ದಾರೆ. ಹಾಗಾದ್ರೆ ICCಯ ಪ್ರಸ್ತುತ ಅಧ್ಯಕ್ಷರು ಜಯಶಾ.
ಫ್ರೆಂಡ್ಸ್, ಈ ಜಮಾಬಂದಿ ಬಗ್ಗೆ ಇವತ್ತಿನ ನ್ಯೂಸ್ ಪೇಪರ್ನಲ್ಲಿ ಕೊಟ್ಟಿದ್ರು, ಈ ಜಮಾಬಂದಿ ತಂತ್ರಾಂಶ ಅಭಿವೃದ್ಧಿ ಬಗ್ಗೆ. ಹೀಗಂದ್ರೆ ಇದೊಂದು ಆನ್ಲೈನ್ ಆವೃತ್ತಿ. ಈ ಜಮಾಬಂದಿ ತಂತ್ರಾಂಶ ಅಭಿವೃದ್ಧಿ ಒಂದು ಆನ್ಲೈನ್ ಆವೃತ್ತಿಯಾಗಿದ್ದು, ಇದು ಹಕ್ಕುಗಳ ದಾಖಲೆ, ಭೂ ಮಾಲೀಕತ್ವದ ದಾಖಲೆಗಳಿಗೆ ಅಧಿಕೃತ ದೃಢೀಕರಣವನ್ನು ನೀಡುವಂಥದ್ದು. ನಾಳೆ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ಬೋದು, PDO, VAO ಇನ್ನಿತರ ಎಕ್ಸಾಮ್ಗಳಲ್ಲಿ ಈ ಜಮಾಬಂದಿ ತಂತ್ರಾಂಶ ಅಭಿವೃದ್ಧಿ ಇದನ್ನು ಯಾವ ಇಲಾಖೆ ಮಾಡುತ್ತಿದೆ ಅಂತ. ಸೊ ನಿಮಗೆ ಗೊತ್ತಿರಲಿ, ಕಂದಾಯ ಇಲಾಖೆ. ಸೊ ಈ ಜಮಾಬಂದಿ ಅಂದರೆ ಭೂ ದಾಖಲೆಗಳ ಬಗ್ಗೆ ತಾಳೆಯನ್ನ ನೋಡುವಂತಹ ತಂತ್ರಾಂಶ ಅಭಿವೃದ್ಧಿ ಆಗಿದೆ. ತಾರಾನಾಕಿ ಅಥವಾ ತಾರಾನಾಕಿ ಮೊಂಗಾ ಪರ್ವತ ಎಲ್ಲಿದೆ? Options New Zealand, Australia, Japan, China. Answer New Zealand. ನ್ಯೂಜಿಲೆಂಡ್ನ ಉತ್ತರ ದ್ವೀಪದಲ್ಲಿರುವಂತಹ ತಾರಾನಾಕಿ ಮೊಂಗಾ ಪರ್ವತ ಇದು ಆ ದೇಶದ ಎರಡನೇ ಅತಿ ದೊಡ್ಡ ಪರ್ವತ ಆಗಿದೆ. ಈ ಒಂದು ಪರ್ವತದಲ್ಲಿ ಮಾವೋರಿ ಜನಾಂಗದವರು ಕಂಡುಬರ್ತಾರೆ. ಈ ಒಂದು ಸ್ಥಳವನ್ನ ಅವರು ಪೂಜನೀಯ ಸ್ಥಳ ಅಂತ ತಿಳ್ಕೊಂಡು ಅಲ್ಲೇ ವಾಸಿಸ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಈ ಒಂದು ಪರ್ವತಕ್ಕೆ ಲೀಗಲ್ ಪರ್ಸನ್ ಮಾನವ ಸ್ಥಾನವನ್ನ ಮಾನವನ್ನ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಈ ಒಂದು ಪರ್ವತ ಎಲ್ಲಿದೆ ಅಂದ್ರೆ ಯಂಗ್ಮಾರ್ಟ್ ಅನ್ನೋ ನ್ಯಾಷನಲ್ ಪಾರ್ಕ್ನಲ್ಲಿ, ನ್ಯೂಜಿಲೆಂಡ್ನಲ್ಲಿರುವಂಥ ಯಂಗ್ಮಾರ್ಟ್ ನ್ಯಾಷನಲ್ ಪಾರ್ಕ್ನಲ್ಲಿ ಈ ಒಂದು ತಾರಾನಾಕಿ ಮೌಂಗಾ ಪರ್ವತ ಇದೆ. ಫ್ರೆಂಡ್ಸ್, ಇದೇ ಮೌಂಟ್ ತಾರಾನಾಕಿ ಈಗ ಇತ್ತೀಚೆಗೆ ಮಾನವ ಸ್ಥಾನಮಾನವನ್ನ ಕೊಟ್ಟಿದ್ದಾರೆ. ಇದು ನ್ಯೂಜಿಲೆಂಡ್ನ ಉತ್ತರ ದ್ವೀಪದಲ್ಲಿ ಕಂಡುಬರುವಂತಹ ಪರ್ವತ. ಹಾಗೆ ನ್ಯೂಜಿಲೆಂಡ್ನ ಸೆಕೆಂಡ್ ಹೈಯೆಸ್ಟ್ ಪೀಕ್ ಕೂಡ ಮೌಂಟ್ ತಾರಾನಾಕಿ ಆಗಿದೆ. ಫ್ರೆಂಡ್ಸ್, ಈ ಒಂದು ಪರ್ವತಕ್ಕೆ ಮಾನವ ಹಕ್ಕುಗಳನ್ನು ನೀಡುವ ಸಲುವಾಗಿ ಈ ನ್ಯೂಜಿಲೆಂಡ್ ಸಂಸತ್ತಿನಲ್ಲಿ ಮಸೂದೆಯನ್ನ ಮಂಡನೆ ಅನುಮೋದನೆಯನ್ನ ಮಾಡಲಾಗಿತ್ತು. ಇದನ್ನ ವೀಕ್ಷಿಸಲು ಅಲ್ಲಿಯೇ ವಾಸಿಸುವಂತಹ ಮಾವೋರಿ ಬುಡಕಟ್ಟು ಜನಾಂಗದವರು ವೆಲ್ಲಿಂಗ್ಟನ್ಗೆ ಬಂದಿದ್ರು. ಇದು ಅಂಗೀಕಾರ ಆದ ನಂತರ ಈ ಮಾವೋರಿ ಬುಡಕಟ್ಟದವರು ಮೌರಿ ಹಾಡು ಮತ್ತು ಹಾಕಾ ನೃತ್ಯಗಳೊಂದಿಗೆ ಇದನ್ನ ಸ್ವಾಗತ ಮಾಡಿದ್ರು. ನಾಳೆ ಎಕ್ಸಾಮ್ಗಳಲ್ಲಿ ಕೇಳ್ಬೋದು, ಈ ಒಂದು ಪರ್ವತದಲ್ಲಿ ಯಾವ ಬುಡಕಟ್ಟು ಜನಾಂಗದವರು ವಾಸಿಸ್ತಾರೆ ಅಥವಾ ಮೌರಿ ಹಾಡು, ಹಾಕಾ ನೃತ್ಯಗಳು ಇವು ಯಾವ ಬುಡಕಟ್ಟಿಗೆ ಸಂಬಂಧಪಟ್ಟಿವೆ ಅಂತ ಕ್ವಶನ್ಸ್ ಅನ್ನ ಕೇಳ್ಬೋದು. ಸೊ ನೆನ್ಪಿಟ್ಕೊಳ್ಳಿ. ಈ ಒಂದು ಮಾನವ ಸ್ಥಾನಮಾನವನ್ನ ಯಾಕೆ ಕೊಡ್ತಾರೆ ಅಂತ ಕೇಳಿದ್ರೆ, ಈ ನ್ಯೂಜಿಲೆಂಡ್ನಲ್ಲಿ ಪರಿಸರದ ಅಂಶಗಳಿಗೆ, ನೈಸರ್ಗಿಕ ಘಟಕಗಳಿಗೆ ಮಾನವ ಸಮಾನ ಸ್ಥಾನಮಾನವನ್ನ ನೀಡುವಂತಹ ರೂಢಿ ಜಾರಿಯಲ್ಲಿದೆ. ಇದೇ ರೀತಿ 2014ರಲ್ಲಿ ಈ ಟೇ ಉರೆವೆರಾ ಅರಣ್ಯಕ್ಕೆ 2014ರಲ್ಲಿ, ಹಾಗೆ 2017ರಲ್ಲಿ ವಂಗನುಯಿ ನದಿಗೆ ಈ ಒಂದು ಮಾನವ ಸ್ಥಾನಮಾನವನ್ನ ಕೊಟ್ಟಿದ್ರು. ಈಗ ತಾರಾನಾಕಿ ಮೌಂಗಾ ಪರ್ವತಕ್ಕೆ ಕೊಟ್ಟಿದ್ದಾರೆ. ಇದು ಮೂರನೇ ಒಂದು ಸ್ಥಳ ಈ ಒಂದು ಮಾನವ ಸ್ಥಾನಮಾನವನ್ನ ಪಡೆದಿರುವಂತಹದ್ದು. ಮೊದಲನೆಯದು ಟೇ ಉರೆವೆರಾ 2014ರಲ್ಲಿ, ಎರಡನೇದು ವಂಗನುಯಿ ನದಿ 2017ರಲ್ಲಿ, ಈಗ ತಾರಾನಾಕಿ ಮೌಂಗಾ ಪರ್ವತ ಕಂಡುಬರೋದು ನ್ಯೂಜಿಲೆಂಡ್ನಲ್ಲಿ.
ಆಲಿವ್ ರಿಡ್ಲೆ ಆಮೆಗಳ ಕೆಂಪು ಪಟ್ಟಿಯ ಯಾವ ಸ್ಥಿತಿಯಲ್ಲಿದೆ? ಆಪ್ಷನ್: ತೀವ್ರ ಅಳಿವಿನಂಚಿನಲ್ಲಿರುವ, ಅಳಿವಿನಂಚಿನಲ್ಲಿರುವ, ದುರ್ಬಲವಾದ, ಅಳಿದು ಹೋಗಿರುವ. ಆನ್ಸರ್ ದುರ್ಬಲವಾದ, ವಲ್ನರೇಬಲ್ ಸ್ಥಿತಿಯಲ್ಲಿ ಇವೆ. ಆಲಿವ್ ರಿಡ್ಲೆ ಆಮೆಗಳು ವಲ್ನರೇಬಲ್ ಸ್ಥಿತಿಯಲ್ಲಿವೆ. ಈ IUCN red list ಅಂದರೆ ಇದರ ಉದ್ದೇಶ ಏನಪ್ಪಾ ಅಂದರೆ, ಈ ಅಪಾಯಕ್ಕೆ ಒಳಗಾಗಬಲ್ಲಂತಹ ಜೀವಿಗಳನ್ನು ಗುರುತಿಸಿ ರೆಡ್ ಲಿಸ್ಟ್ನಲ್ಲಿ ಹಾಕಿ ಸಂರಕ್ಷಣೆ ಮಾಡೋದು. ಅದು ಪ್ರಾಣಿ ಆಗಿರ್ಬೋದು, ಶಿಲೀಂಧ್ರ ಆಗಿರ್ಬೋದು ಅಥವಾ ಸಸ್ಯ ಆಗಿರ್ಬೋದು. ಈ ಜೀವಿಗಳು ಅಪಾಯಕ್ಕೆ ಒಳಗಾಗಿದ್ರೆ, ಥ್ರೆಟನ್ ಸ್ಪೀಸೀಸ್ ಆಗಿದ್ರೆ ಈ ಲಿಸ್ಟ್ನಲ್ಲಿ ಹಾಕಿ ಅವುಗಳನ್ನು ಸಂರಕ್ಷಣೆ ಮಾಡ್ತಾರೆ. ಈ ಥ್ರೆಟನ್ ಸ್ಪೀಸೀಸ್ಗಳು ಯಾವಪ್ಪ ಅಂದರೆ ವಲ್ನರೇಬಲ್ ಆಗಿರ್ಬೋದು, ಎಂಡೇಂಜರ್ಡ್ ಆಗಿರ್ಬೋದು, ಕ್ರಿಟಿಕಲಿ ಎಂಡೇಂಜರ್ಡ್ ಆಗಿರ್ಬೋದು. ಇಲ್ಲಿರುವಂತಹ ಜೀವಿಗಳನ್ನು ಸಂರಕ್ಷಣೆ ಮಾಡೋದು. ಈಗ ಆಲಿವ್ ರಿಡ್ಲೆ ಆಮೆಗಳು ವಲ್ನರೇಬಲ್ ಸ್ಥಿತಿಯಲ್ಲಿವೆ. ಫ್ರೆಂಡ್ಸ್, ಇವತ್ತಿನ ನ್ಯೂಸ್ ಪೇಪರ್ನಲ್ಲಿ ಆಲಿವ್ ರಿಡ್ಲೆ ಆಮೆಗಳ ಬಗ್ಗೆ ಕೊಟ್ಟಿದ್ರು. ಇಲ್ಲಿ ಅಳಿವಿನಂಚಿನಲ್ಲಿ ಅಂತ ಕೊಟ್ಟಿದ್ದಾರೆ, ಅದು ವಲ್ನರೇಬಲ್ ಅಂತ ತೋರಿಸ್ತಾ ಇತ್ತು. ನೆಟ್ನಲ್ಲಿ ಸರ್ಚ್ ಮಾಡಿ ನೋಡಿದಾಗ ಆ್ಯಸ್ ಪರ್ 2025, ನೀವು ಕೂಡ ಒಮ್ಮೆ ಸರ್ಚ್ ಮಾಡಿ ನೋಡಿ, ಅದು ವಲ್ನರೇಬಲ್ ಅಥವಾ ಎಂಡೇಂಜರ್ಡಾ. ಈಗ ಯಾಕೆ ನ್ಯೂಸ್ನಲ್ಲಿದೆ ಅಂದರೆ, ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯ ಇಲಾಖೆಯದವರು ಇದರ ಒಂದು ಸಂತತಿಯನ್ನು ರಕ್ಷಣೆ ಮಾಡಲು ಅದರ ಮೊಟ್ಟೆಗಳನ್ನು ರಕ್ಷಣೆ ಮಾಡಿ ಮತ್ತೆ ಕಡಲಿಗೆ ಅದರ ಮರಿಗಳನ್ನು ಬಿಡ್ತಿದ್ದಾರೆ. ಸೊ ಇದರ ಒಂದು ಸಂಖ್ಯೆ ಜಾಸ್ತಿ ಆಗಲಿ ಅನ್ನೋ ಒಂದು ದೃಷ್ಟಿಕೋನದಿಂದ. ಮಾರಿಷಸ್ನ ರಾಜಧಾನಿ ಯಾವುದು? Options: Port Louis, Rabat, Abuja, Addis Ababa. Answer Port Louis. ಇದು ಮಾರಿಷಸ್ನ ರಾಜಧಾನಿ. ಫ್ರೆಂಡ್ಸ್, ಮಾರ್ಚ್ 12ರಂದು ಮಾರಿಷಸ್ ತನ್ನ ದೇಶದ ರಾಷ್ಟ್ರೀಯ ದಿನವನ್ನು ಆಚರಿಸಿಕೊಂಡಿತು. ಇದಕ್ಕೆ ಅತಿಥಿಯಾಗಿ ಹೋದವರು ಮೋದಿಜಿಯವರು. ಈ ಒಂದು ಸಮಾರಂಭದಲ್ಲಿ ಮಾರಿಷಸ್ ತನ್ನ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಯಾದಂತಹ the Grand Commander of the Order of the Star and Key of the Indian Ocean ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇದು ಮೋದಿಜಿಯವರಿಗೆ 21ನೇ ಅಂತಾರಾಷ್ಟ್ರೀಯ ಪ್ರಶಸ್ತಿಯಾಗಿದೆ. ಹಾಗೆ ಮಾರಿಷಸ್ನ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಅಂತ ಕೇಳಿದರೆ ಅದು ನರೇಂದ್ರ ಮೋದಿಜಿಯವರು. ನಾಗಡಿಕೆರೆ ದತ್ತಿ ಪ್ರಶಸ್ತಿ 2025ರ ಸಾಲಿನ ಒಂದು ನಾಗಡಿಕೆರೆ ದತ್ತಿ ಪ್ರಶಸ್ತಿಯನ್ನು ರವೀಂದ್ರ ಭಟ್ಟರಿಗೆ ನೀಡಲಾಗಿದೆ. ಇವರೊಬ್ಬರು ಪ್ರಜಾವಾಣಿ ಕಾರ್ಯನಿರ್ವಾಹಕರು ಹಾಗೆ ಸಂಪಾದಕರು. ಇದನ್ನು ನೀಡೋರು ಕನ್ನಡ ಸಾಹಿತ್ಯ ಪರಿಷತ್ನವರು. ಫ್ರೆಂಡ್ಸ್, ಇವರ ಕೃತಿಗಳು ಯಾವುವೆಂದರೆ ಇವರೇ ಮಾಡಿಕೊಂಡ ಬರ, ಹೆಜ್ಜೇನು, ಬದುಕು ಮರದ ಮೇಲೆ, ಮೂರನೇ ಕವಿ, ಸಂಪನ್ನರು, ಮೈಸೂರೆಂಬ ಬೆರಗು, ಸಹಸ್ರಪದಿ, ರಾಜಕಾರಣದಲ್ಲಿ ನಿಂಬೆ ಹಾಗಲ ಇವು ಇವರ ಪ್ರಮುಖ ಕೃತಿಗಳಾಗಿವೆ. ಹಾಗಾದರೆ ನಾಗಡಿಕೆರೆ ದತ್ತಿ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ರವೀಂದ್ರ ಭಟ್ ಅವರಿಗೆ. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.